ಬಣ್ಣದ ಬದುಕಲ್ಲಿ ನಟನೆ ಮಾಡುತ್ತಲೇ ಅಲ್ಲೇ ತಮ್ಮ ಬದುಕು ಕಟ್ಟಿಕೊಂಡವರು ಸಾವಿರಾರು ಮಂದಿ ನಟನೆಯನ್ನೇ ಸಂಗಾತಿಯಾಗಿಸಿಕೊಂಡವರು ಒಂದು ಕಡೆ ಆದರೆ ನಟನೆಯಿಂದ ಭಾಳ ಸಂಗಾತಿಯನ್ನು ಪಡೆದವರು ಇನ್ನೊಂದು ಕಡೆ ಸಿನಿಮಾ ಬದುಕಿಗೆ ಬಂದ ಮೇಲೆ ಅದೇ ರಂಗದಲ್ಲಿರುವವರನ್ನು ಮದುವೆಯಾಗಿ ಜೋಡಿಯಾದವರು ಅದೆಷ್ಟೋ ಜನ ಇದ್ದಾರೆ ಅಂಥವರಲ್ಲಿ ನಟ ಯಶ್ ರಾಧಿಕಾ ಪಂಡಿತ್ ಅಂಬರೀಶ್ ಸುಮಲತಾ ವಿಷ್ಣುವರ್ಧನ್ ಭಾರತಿ ಚಿರು ಮೇಘನಾ ಪ್ರೇಮ್ ರಕ್ಷಿತ ಹಾಗೆ ಸೀರಿಯಲ್ ಬಗ್ಗೆ ಹೇಳೋದಾದರೆ ಕವಿತಾ ಗೌಡ ಚಂದನ್ ನೇಹಾ ಗೌಡ ಚಂದನ್ ಲಕ್ಷ್ಮೀ ಸಿದ್ದಯ್ಯ ಮುನಿರಾಜು ಲಾವಣ್ಯ ಶಶಿ ಹೆಗಡೆ ಹೀಗೆ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿಯೇ ಸಿಗುತ್ತೆ ಆದರೆ ಇವರೆಲ್ಲರ ಸಾಲಿನಲ್ಲಿ ಮೊದಲಿಗೆ ನೆಲರು ಹಿರಿಯ ನಟಿ ಭವ್ಯಶ್ರೀ ಇವರು ನಟಿಸ್ತಾ ಇದ್ದ ಸೀರಿಯಲ್ಗಳು ನಂಬರ್ ಒನ್ ಸ್ಥಾನದಲ್ಲಿ ಇರ್ತಾಯಿತ್ತು ಆದರೆ ಈಗ ಕಾಲ ಬದಲಾಗಿದೆ ಹೊಸ ಹೊಸ ನಟಿಯರು ಹುಟ್ಕೊಂಡಿದ್ದಾರೆ ಹಳಬರೆಲ್ಲ ಪೋಷಕ ಪಾತ್ರಗಳಿಗೆ ಸೀಮಿತರಾಗಿದ್ದಾರೆ ಆದರೆ ಹಿರಿಯ ನಟಿ ಭವ್ಯಶ್ರೀ ಅವರನ್ನ ಜನ ಇನ್ನೂ ಮರೆತಿಲ್ಲ ಭವ್ಯಶ್ರೀ ಅವರು ಎಷ್ಟು ಫೇಮಸ್ಸು ಅವರ ಪದಿ ಕೂಡ ಅಷ್ಟೇ ಫೇಮಸ್ ಅವರು ಕೂಡ ಕನ್ನಡ ಕಿರುತೆರೆಯಲ್ಲಿ ಹೆಸರು ಮಾಡಿದವರು ಈಗಲೂ ಕೂಡ ಹಲವು ಕಡೆ ಕಾಣಿಸ್ಕೊಳ್ತಾ ಇದ್ದಾರೆ ಹಾಗಾದರೆ ಭವಿಷ್ಯ ಅವರ ಗಂಡ ಯಾರು ಅವರ ಜೀವನದ ಕಥೆ ಏನು ಇವರು ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ಹೇಗೆ ಇವರಿಗೆ ಮಕ್ಕಳು ಎಷ್ಟು ಇದೆಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ಅದು ಎರಡು ಸಾವಿರ ಕಾಲ ಆಗೆಲ್ಲ ಜನ ಸೀರಿಯಲ್ ಅಂದರೆ ಬಿದ್ದು ನೋಡ್ತಾ ಇದ್ರು ಸಂಜೆ ಆರು ಗಂಟೆಯಿಂದ ಶುರು ಆದರೆ ರಾತ್ರಿ ಹತ್ತು ಗಂಟೆ ತನಕ ಮಿಸ್ ಮಾಡದೆ ಸೀರಿಯಲ್ ನೋಡೋರಿದ್ರು ಉದಯ ಟಿವಿಯಲ್ಲಿ ಬರ್ತಾ ಇದ್ದ ಸೀರಿಯಲ್ಗಳೆಲ್ಲವೂ ಮನೆ ಮನೆ ಮಾತಾಗಿತ್ತು ಅದೇ ಕಾಲದಲ್ಲಿ ಬಂದವರು ಭವ್ಯಶ್ರೀ ರೈ ಇವರು ನಟಿಸಿದ್ದ ಕಾವ್ಯಾಂಜಲಿ ಕುಂಕುಮ ಭಾಗ್ಯ ಮನೆಯೊಂದು ಮೂರು ಬಾಗಿಲು ಅಭಿಮಾನ ಅರುಂಧತಿ ಹೀಗೆ ಹಲವು ಸೀರಿಯಲ್ಗಳು ದೊಡ್ಡ ಹಿಟ್ಟಾಗಿತ್ತು ಅದರಲ್ಲೂ ಕಾವ್ಯಾಂಜಲಿ ಹಾಗೂ ಕುಂಕುಮ ಭಾಗ್ಯ ಭಾವ ಭಾಗ್ಯಶೀ ಭವ್ಯಶ್ರೀ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು ಆಗಿನ ಕಾಲದಲ್ಲಿ ಸಿನಿಮಾ ನಟರಿಗೆ ಎಷ್ಟು ಹೆಸರಿತ್ತು ಆಗಿನ ಕಿರುತೆರೆ ಕಲಾವಿದರಿಗೂ ಕೂಡ ಅಷ್ಟೇ ಹೆಸರಿತ್ತು ಸೇಮ್ ಸಿನಿಮಾ ಕಲಾವಿದರಂತೆ ನೋಡ್ತಾ ಇದ್ರು ಇಷ್ಟೆಲ್ಲ ಮಾಡಿದ ಭವ್ಯಶ್ರೀ ಹಲವು ಸಿನಿಮಾಗಳಲ್ಲೂ ನಟಿಸಿದ್ದಾರೆ ಶಿವರಾಜ್ ಕುಮಾರ್ ನಟನೆಯ ಮುತ್ತಣ್ಣ ಸಿನಿಮಾದಲ್ಲಿ ಶಿವಣ್ಣ ಅವರ ತಂಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು ಅದರಲ್ಲೂ ಮುತ್ತಣ್ಣ ಪಿಪಿ ಪಿ ಊದುವ ಸಾಂಗ್ ಈಗಿನ ಕಾಲಕ್ಕೂ ಎವರ್ ಗ್ರೀನ್ ಬಿಡಿ ಇದಾದ ಬಳಿಕ ಕುರಿಗಳು ಸರ್ ಕುರಿಗಳು ಹಗಲು ವೇಷ ಬೆಳದಿಂಗಳ ಬಾಲೆ ಚೆಲುವ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಸದ್ಯ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇರೋ ಭವ್ಯಶ್ರೀ ಕನ್ನಡದಲ್ಲಿ ಬರ್ತಾ ಇರೋ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ ಭವ್ಯಶ್ರೀ ಅವರ ಗಂಡ ಬೇರೆ ಯಾರು ಅಲ್ಲ ಹಿರಿಯ ನಟ ಸುರೇಶ್ ರೈ ಸುರೇಶ್ ರೈ ಅಂದರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಗೊತ್ತಿಲ್ಲ ಆದರೆ ಅವರ ಮುಖ ನೋಡಿದ್ರೆ ಎಲ್ಲರೂ ಕೂಡ ಗುರುತಾರೆ ಯಾಕಂದರೆ ಕನ್ನಡ ಕಿರುತೆರೆ ಲೋಕದಲ್ಲಿ ಅಷ್ಟೊಂದು ಚಿರಪರಿಚಿತ ಮುಖ ಇವರು ಕೂಡ ದೊಡ್ಡ ದೊಡ್ಡ ಹಿಟ್ ಸೀರಿಯಲನ್ನು ಕೊಟ್ಟಂಥವ್ರು ಜೋಕಾಲಿ ಕುಂಕುಮ ಭಾಗ್ಯ ಕಾದಂಬರಿ ರಂಗೋಲಿ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿ ಸೈ ಎನಿಸ್ಕೊಂಡವರು ಕೆಲ ದಿನಗಳ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಭಾಗ್ಯಲಕ್ಷ್ಮಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದರು ಆದರೆ ಈಗ ಆ ಪಾತ್ರದಿಂದ ಹೊರ ಬಂದಿದ್ದಾರೆ ಭವ್ಯಶ್ರೀ ಹಾಗೂ ಸುರೇಶ್ ಅವರು ಮದುವೆ ಆಗಿದ್ದೆ ಇಂಟ್ರೆಸ್ಟಿಂಗ್ ಕತೆ ನಟಿ ಭವ್ಯಶ್ರೀ ಸಿಕ್ಕಾಪಟ್ಟೆ ಆಗಿದ್ದ ಕಾಲ ಅದು ಹೆತ್ತವರು ಮಗಳ ಮದುವೆ ಮಾಡಬೇಕು ಎಂದು ತುದಿಗಾಲಿನಲ್ಲಿದ್ದರು ಆದರೆ ಇಷ್ಟು ಬೇಗ ಮದುವೆ ಆಗೋದಕ್ಕೆ ಭವ್ಯಶ್ರೀ ಅವರಿಗೆ ಇಷ್ಟ ಇರಲಿಲ್ಲ ಹೀಗಾಗಿ ಮುಂದೂಡ್ತಾನೇ ಇದ್ದರು ಕೊನೆಗೆ ಒಂದು ದಿನ ಒಂದು ಹುಡುಗನನ್ನು ನೋಡ್ತಾರೆ ಆದರೆ ಭವ್ಯಶ್ರೀ ಅವರು ಆ ಹುಡುಗನನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ ಇದು ಭವ್ಯಶ್ರೀ ಅವರ ತಾಯಿಗೆ ತುಂಬ ಕೋಪ ತರಿಸುತ್ತೆ ಇವಳನ್ನು ಕೇಳ್ತಾ ಕೂತರೆ ಆಗಲ್ಲ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಡಿಸೈಡ್ ಮಾಡ್ತಾರೆ ನಮ್ಮ ಮಗಳಿಗೆ ಒಳ್ಳೆ ಹುಡುಗ ಯಾರು ಎಂದು ಹುಡುಕಾಟ ನಡೆಸ್ತಾ ಇದ್ದಾಗಲೇ ಕಣ್ಣಿಗೆ ಬಿದ್ದವರೇ ಸುರೇಶ್ ರೈ ಸುರೇಶ್ ರೈ ಅವರ ಬಗ್ಗೆ ಭವ್ಯಶ್ರೀ ಅವರ ಮನೆಯಲ್ಲಿ ಚೆನ್ನಾಗಿನೇ ಗೊತ್ತಿತ್ತು ಹಾಗೆಯೇ ಸುರೇಶ್ ರೈ ಅವರನ್ನ ಬಣ್ಣ ತಾಲೂಕಕ್ಕೆ ಪರಿಚಯ ಮಾಡಿದವರೇ ಅವರ ಅಕ್ಕ ಗೀತಾಶ್ರೀ ತಮ್ಮದೇ ಆದ ಪ್ರೊಡಕ್ಷನ್ ಹೌಸ್ ತೆರೆದ ಭವ್ಯಶ್ರೀ ಅಕ್ಕ ತಮ್ಮದೇ ಆದ ಡಾಕ್ಯುಮೆಂಟರಿ ಸೀರೀಸ್ ಮಾಡ್ತಾ ಇದ್ರು ಹೀಗಾಗಿ ಇದೇ ಪ್ರೊಡಕ್ಷನ್ ಹೌಸ್ ಮೂಲಕವೇ ಸುರೇಶ್ ರೈ ಅವರನ್ನ ಪರಿಚಯ ಮಾಡಿದ್ರು ಹೀಗಾಗಿ ಸುರೇಶ್ ರೈ ಅವರ ಬಗ್ಗೆ ಚೆನ್ನಾಗಿನೇ ತಿಳ್ಕೊಂಡಿದ್ರು ಅದರಲ್ಲೂ ಇಬ್ಬರದ್ದು ಒಂದೇ ಜಾತಿ ಹೀಗಾಗಿ ಇವರಿಗಿಂತ ಒಳ್ಳೆ ಹುಡುಗ ಸಿಗಲ್ಲ ಅಂತ ಇವರನ್ನೇ ಓಕೆ ಮಾಡ್ತಾರೆ ಆದರೆ ಭವ್ಯ ಅವ್ರಿಗೆ ಏನೂ ಹೇಳೋದಿಲ್ಲ ಎರಡು ಮನೆಯವರು ಮಾತುಕತೆಯನ್ನು ಮುಗಿಸ್ತಾರೆ ಕೊನೆಗೆ ಭವ್ಯ ಅವರ ಅಮ್ಮ ನಿನಗೆ ಮದುವೆ ನಿಶ್ಚಯ ಮಾಡಿದ್ದೀವಿ ಇಂಥ ದಿನ ಮದುವೆ ಅಂತಾರೆ ಭವ್ಯಶ್ರೀ ಅವ್ರಿಗೆ ಇವರಿಗೆ ಇದೆಲ್ಲ ಶಾಕ್ ಅದಾಗಲೇ ಎರಡು ಮನೆಯವರು ಮದುವೆಯನ್ನು ನಿಶ್ಚಯಿಸಾಗಿರುತ್ತೆ ಹೀಗಾಗಿ ಬೇಡ ಅನ್ನೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ ಇದೇ ಸೆಟ್ಟಲ್ಲಿ ಹುಡುಗ ಯಾರು ಅನ್ನೋದನ್ನು ಕೇಳೋದೇ ಇಲ್ಲ ಆದರೆ ರೈ ಕುಟುಂಬದವರೇ ಅಂತ ಗೊತ್ತಾಗುತ್ತೆ ಭವ್ಯಶ್ರೀ ಅವರಿಗೆ ಒಂದು ಆಸೆ ಇರುತ್ತೆ ತಾನು ಮದುವೆ ಆದ ಮೇಲೆ ತನ್ನ ಹೆಸರ ಮುಂದೆ ಇರೋ ರೈ ಅನ್ನೋದನ್ನು ತೆಗಿಬಾರ್ದು ಅಂತ ಅದಕ್ಕೆ ಸುಮ್ಮನೆ ಆಗಿದ್ರು ನಂತರ ಸುರೇಶ್ ಅವರೇ ನನ್ನ ಗಂಡ ಅಂತ ಗೊತ್ತಾಗಿದ್ದು ಇವರಿಗೆ ಮದುವೆ ಮಂಟಪದಲ್ಲೇ ಅಂತೆ ಅಲ್ಲಿಯವರೆಗೂ ಹುಡುಗ ಯಾರು ಅನ್ನೋದನ್ನು ಕೇಳಿರಲಿಲ್ವಂತೆ ಇದನ್ನು ಸ್ವತಃ ಭವ್ಯ ಅವರೇ ಹೇಳ್ಕೊಂಡಿದ್ದಾರೆ ನಟ ಸುರೇಶ್ ರೈ ನಟಿ ಭವ್ಯಶ್ರೀ ರೈ ಮದುವೆಯಾಗಿ ಹದಿನೈದು ವರ್ಷ ಆಗ್ತಾ ಬಂತು ಒಬ್ಬ ಮಗ ಕೂಡ ಇದ್ದಾನೆ ಇವರ ಸಂಸಾರ ಅನ್ನೋದು ತುಂಬಾ ಸುಂದರವಾಗಿದೆ ಆದರೆ ಭವ್ಯಶ್ರೀ ಅವರಿಗೆ ಈಗಲೂ ಒಂದು ಕೊರಗು ಕಾಡ್ತಾ ಇದೆ ಅದೇನು ಅಂದರೆ ತನ್ನ ತಾಯಿಗೆ ಹೇಳಬೇಕಾದ ವಿಷಯ ಹೇಳೋದಕ್ಕೆ ಆಗಲೇ ಇಲ್ಲ ಅನ್ನೋದು ನಟಿ ಭವ್ಯಶ್ರೀ ಅವರು ಗರ್ಭಿಣಿಯಾಗಿದ್ದಾಗ ವೈದ್ಯರ ಬಳಿ ಪರೀಕ್ಷೆ ಮಾಡಿಸ್ತಾರೆ ವರದಿಯಲ್ಲಿ ಪಾಸಿಟಿವ್ ಅಂತ ಬರುತ್ತೆ ಆ ಕ್ಷಣಕ್ಕೆ ಗಂಡ ಹೆಂಡತಿ ತುಂಬಾ ಖುಷಿಪಟ್ಟಿರ್ತಾರೆ ವೈದ್ಯರು ಕೊಟ್ಟಿದ್ದ ರಿಪೋರ್ಟ್ ಅನ್ನ ಯಾರಿಗೂ ಕಾಣದಂತೆ ಮುಚ್ಚಿಟ್ಟಿದ್ದ ನಟಿ ಭವ್ಯಶ್ರೀ ಅವರು ತಮ್ಮ ತಾಯಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ರು ಆದರೆ ಆ ದೇವರು ಬೇರೆ ರೀತಿಯಲ್ಲದೆ ಸರ್ಪ್ರೈಸ್ ಕೊಟ್ಟ ಇಂತಹ ಖುಷಿ ವಿಷಯನ್ನ ಹೇಳೋದಕ್ಕೂ ಮೊದಲೇ ತಾಯಿಯನ್ನು ಕಿತ್ಕೋಬಿಟ್ಟ ಹೀಗಾಗಿ ಇವತ್ತಿಗೂ ಈ ನೋವು ಭವ್ಯಶ್ರೀ ಅವರನ್ನ ಕಾಡ್ತಾ ಇದೆ ವೀಕ್ಷಕರೇ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಧನ್ಯವಾದಗಳು